Hi, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ಬಂದು ದಾಕ್ಷಾಯಿಣಿ ವ್ಲಾಗ್ಸ್ ಅಂತ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರ ನೋಡಿ. ವೀಡಿಯೋನ ಯಾಕೆ ಸ್ಕಿಪ್ ಮಾಡ್ದಿರ ನೋಡಿ ಅಂತ ಇದ್ದೀನಿ ಅಂದರೆ ವಾಚ್ ಅವರ್ಗೋಸ್ಕರ ಅಷ್ಟೇ. ಏನು ಮಾಡಿರ್ತೀವಿ ಅದನ್ನು ನಿಮ್ಮ ಕೈಲಾದಷ್ಟು ಸ್ಕಿಪ್ ಮಾಡ್ದಿರ ನೋಡಿ. ಲೈವ್ ಮಾಡಿದ್ರೆ ಸ್ವಲ್ಪ ವಾಚ್ ಅವರ್ ಚೆನ್ನಾಗಿ ಬರುತ್ತೆ. ಸೊ ನಾನು ಲೈವ್ ಎಲ್ಲ ಏನೂ ಮಾಡ್ತಾ ಇಲ್ಲ. ಸೊ ಆದಷ್ಟು ನನ್ನ ವೀಡಿಯೋಸ್ನ ಯಾರು ಸ್ಕಿಪ್ ಮಾಡ್ದಿರ ವೀಡಿಯೋಸ್ನ ನೋಡಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ರಿಕ್ವೆಸ್ಟ್ ಅಷ್ಟೇ, ವಾಚ್ ಅವರ್ಗೋಸ್ಕರ ಅಷ್ಟೇ. ಏನೋ ಒಂದು ಪ್ರಯತ್ನ ಮಾಡ್ತಾ ಇರ್ತೀವಲ್ವ, ಅದಕ್ಕೆ ನಿಮ್ಮ ಕಡೆಯಿಂದ ಒಂದು ಸಣ್ಣ ಉಡುಗೊರೆ ರೀತಿ ಅಂದರೆ ನೀವು ನಮ್ಮ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡೋದು ಇರುತ್ತೆ ಅಷ್ಟೇ, ಇನ್ನೇನು ಕೇಳ್ಕೊಳ್ಳಲ್ಲ ನಾನು. ಸೊ ಏನೇನು ಮಾಡ್ತೀವಿ, ಏನೇನು ಆ್ಯಕ್ಟಿವಿಟೀಸ್ ಇರುತ್ತೆ, ನಮ್ಮ ಮನೆ ಸುತ್ತಮುತ್ತ ವಾತಾವರಣ ಅಷ್ಟೇ ನಾನು ತೋರ್ಸೋಕ್ಕಾಗೋದು. ನಾನು ಟ್ರಾವೆಲೆಲ್ಲ ಏನು ಅಷ್ಟು ಮಾಡೋಕ್ಕೆ ಹೋಗಲ್ಲ. ಹಾಂ, ನೋಡೋಣ, ನೆಕ್ಸ್ಟ್ ಟೈಮ್ ಏನಾದರೂ ನಮ್ಮೂರಿಗೆ ಹೋದರೆ ನಮ್ಮ ಬೇಲೂರು ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೋರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. I think ಹೋದರೆ ನಾನು ಅಲ್ಲಿ ಸ್ವಲ್ಪ ಗೈಡೆನ್ಸ್ ಎಲ್ಲ ಇರುತ್ತೆ, ಅವ್ರಿಗೆ ಅಮೌಂಟ್ ಕೊಟ್ಟಾದರೂ ಪರವಾಗಿಲ್ಲ, ಬೇ ನಮ್ಮ ಬೇಲೂರು ದೇವಸ್ಥಾನನ ಕ್ಲೈ ಕ್ಲೀನಾಗಿ ಎಕ್ಸ್ಪ್ಲೋರ್ ಮಾಡಿ ಒಂದು ವೀಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಯಾರು ವೀಡಿಯೋಸ್ನ ಎಲ್ಲ ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಬನ್ನಿ, ನನ್ನ ವೀಡಿಯೋ ಯಾವ ಥರ ಇದೆ, ಏನೇನು ಮಾಡಿದ್ದೀವಿ ನಾನು ನನ್ನ ಮಗಳು ಅಂದ್ಬಿಟ್ಟು ನೋಡ್ಕೊಂಬರೋಣ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ನನ್ನ ದಿನಾನ ಬ್ಯೂಟಿಫುಲ್ ಹೂವನ್ನು ನೋಡಿಕೊಂಡು, ದಾಸವಾಳ ಹೂವನ್ನು ನೋಡಿಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳನ್ನ ಇವತ್ತು ನಾನೇ ಸ್ಕೂಲಿಗೆ ಬಿಟ್ಟು ಬಂದಿದ್ದು. ನಮ್ಮ ಮನೆಯವರು ಒಂದು ನಾಲ್ಕೈದು ದಿನದಿಂದ ಶೋರೂಮ್ಗೆ ಬೇಗ ಹೋಗ್ಬೇಕಂತ ಬೇಗ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನೇ ಅವಳನ್ನ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟು ಈ ಹೂವುಗಳನ್ನ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡು ನನ್ನ ದಿನಾನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನಾಯಿಗಳು ನಮ್ಮ ಮನೆ ಹತ್ರನೇ ಎಲ್ಲ ಬಂದು ಮಲ್ಕೊಳ್ಳುತ್ತೆ. ನಮ್ಮ ಮಾವ ಅದಕ್ಕೆ ಅಂತಲೇ ಗೋಣಿಚೀಲನೂ ಹಾಕ್ಬಿಟ್ಟಿದ್ದಾರೆ. ಏನೋ ಗೊತ್ತಿಲ್ಲ ಪಾಪ, ಈ ನಾಯಿಗಳಿಗೆಲ್ಲ ಕಣ್ಣಿಗೆ ಏನೋ ರೋಗ ಬಂದುಬಿಟ್ಟಿದೆ, ಕಣ್ಣಲ್ಲಿ ರೋಗ ಆಗಿದೆ. ಸರಿ, ನಾನು ಇನ್ನು ಮೇಲ್ಗಡೆ ಬಂದೆ. ನಮ್ಮ ಮನೆಯವರು ಹೊರಟರು, ಹೋದರು. ಅವ್ರಿಗೂ ತಿಂಡಿ ಎಲ್ಲ ಹಾಕ್ಕೊಟ್ಟು onion dose ಮಾಡಿದ್ದೆ ಇವತ್ತು ನಾನು, ಡಿಫ್ರೆಂಟಾಗಿ ಮಾಡಿದ್ದೆ. ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ನನಗೆ ಹಾಕ್ಕೊಳ್ತಾ ಇರೋದು ತಿಂಡಿನ. ದೋಸೆನ ಹಾಕ್ಕೊಂಬಿಟ್ಟು ನಾನು ಒಂದು ಆನಿಯನ್ನು, ಎರಡು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ದೋಸೆಗೆ ಹಾಕ್ಕೊಳ್ಳೋದಕ್ಕೆ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಧಾರವಾಡದ ಬೆಣ್ಣೆ ದೋಸೆ ಯಾವ ಥರ ಇರುತ್ತೋ ಅದೇ ಥರ ಟೇಸ್ಟ್ ಬರುತ್ತೆ. ಸ್ವಲ್ಪ ಶೇಂಗಾ ಪುಡಿ ಚಟ್ನಿ ಪುಡಿ ಇತ್ತು ನನ್ನ ಹತ್ರ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಷ್ಟು ಚೆನ್ನಾಗಿ ಆದಮೇಲೆ, ಚೆನ್ನಾಗಿ ಸ್ವಲ್ಪ ಅದು ಬೆಂದ್ಕೊಂಡ್ಮೇಲೆ ನಾನು ಸ್ವಲ್ಪ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಂಡು ತಿನ್ನಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲ್ ದೋಸೆ, ಪ್ಲೈನ್ ದೋಸೆ ತಿಂದಿರೋರಿಗೆ ಈ ಥರ ಒಂದು ಮಾಡ್ಕೊಂಡು ತಿಂದರೆ ಅದು ರುಚಿ ಬೇರೆಯೇ ಇರುತ್ತೆ. ನಾನು ಯೂಸ್ ಮಾಡ್ತಾ ಇರೋ ಬೆಣ್ಣೆ ಬಂದು ಇದು ಅಮೂಲ್ದಾಗಿರುತ್ತೆ. ಅದು ತೇಟ್ ಚೆನ್ನಾಗಿರುತ್ತೆ, ಅದೇ ಥರನೇ ಇರುತ್ತೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಹಾಕ್ಕೊತೀನಿ ನಾನು. ನನಗೆ ಈ ಥರ ಕ್ರಿಸ್ಪಿಯಾಗೇ ಇರಬೇಕು. ಜೋಸ್ ದೋಸೆನ ಮಡ್ಚಿ ಹಾಕಿದ್ರೆ ಮೆತ್ತಗಾಗುತ್ತೆ, ಸೊ ನಾನು ಮಡ್ಚಿ ಹಾಕ್ಕೊಳ್ಳಲ್ಲ. ಇವತ್ತಿನ ಬೆಳಗ್ಗೆಗೆ ನಾನು ಇದಿಷ್ಟು ಮಾಡ್ಕೊಂಡಿದ್ದೀನಿ. ರಾಗಿ ಮಾಲ್ಟು ಮತ್ತು ಇನ್ನೊಂದು ಪುಟಾಣಿ ದೋಸೆ ಹಿಟ್ಟು, ಲಾಸ್ಟ್ ಹಿಟ್ಟು ಉಳಿತಲ್ವ, ಅದರಲ್ಲಿ ಒಂದು ಹಾಕ್ಕೊಂಡೆ. ಅಷ್ಟು ಚಿಕ್ಕದಾಗಿ ಬಂತು, ಚೆನ್ನಾಗಾಯಿತು. ಸರಿ, ನಮ್ಮ ಮನೆಯಲ್ಲಿ ಸ್ವಲ್ಪ ಲಾಸ್ಟ್ ನಾನು ಊರಿಗೆ ಹೋದಾಗ ತೊಗೊಂಬಂದಿದ್ದು ಒಂದು ಇಪ್ಪತ್ತ ಇಪ್ಪತ್ತು ದಿನವೇ ಆಗೋಯ್ತು. ಎಸೆಯೋಣ ಅಂತ ತೊಗೊಂಡು ಹೋಗ್ತಾಯಿದ್ದೆ, ಬೇಡ ಇರು ನೋಡೋಣ, ಹುಳಿ ಇತ್ತು ಹಂಗಾಗಿ ಎಸೆಯೋಣ ಅಂತ ಹೋಗ್ತಾಯಿದ್ದೆ. ಬೇಡ ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟು ಜ್ಯೂಸ್ ಮಾಡೋಣ ಅಂತ ಜ್ಯೂಸ್ ಮಾಡಿಕೊಂಡೆ. ಜ್ಯೂಸ್ ಮಾತ್ರ ಸಖತ್ತಾಗಿ ಬಂತು. ಹುಳಿ ಎಲ್ಲ ಹಿಂಡ್ಕೊಂಡು ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡೆ. ಅದು ರುಬ್ಬಿ ಮಾಡಿದ್ರೆ ಬೀಜ ಎಲ್ಲ ರುಬ್ಬಿರುತ್ತೆ ಅಲ್ವಾ, ಸೊ ಕಹಿ ಬರುತ್ತೆ. ಈ ಥರ ಹಿಂಡ್ಬಿಟ್ಟು ಮಾಡಿಕೊಂಡ್ರೆ ರಸ ಚೆನ್ನಾಗಿರುತ್ತೆ, ಜ್ಯೂಸನ್ನು ಟೇಸ್ಟು ಡಿಫ್ರೆಂಟಾಗೇ ಇರುತ್ತೆ. ಆದಷ್ಟು ಈ ಥರನೇ ಮಾಡ್ಕೊಳ್ಳಿ, ಆರೆಂಜ್ ಜ್ಯೂಸು ಚೆನ್ನಾಗಿರುತ್ತೆ. ಇನ್ನು ಅದು ಒಂದು ಗ್ಲಾಸ್ ಮಾಡಿಕೊಂಡೆ, ಕುಡ್ಕೊಂಡೆ. ಕೆಲಸ ಇತ್ತು ಬೇರೆ ನನಗಿವತ್ತು. ಸರಿ, ಮಜ್ಜಿಗೆ ಎಲ್ಲ ಮಾಡಿಕೊಂಡೆ, ಸ್ವಲ್ಪ ಮಜ್ಜಿಗೆನೂ ಮಾಡಿಕೊಂಡೆ. ನಾನು ನೀರು ಕುಡಿಯೋದು ಕಮ್ಮಿ, ಸೊ ಹಾಗಾಗಿ ಈ ಥರ ಆದರೂ ಮಾಡಿಟ್ಕೊಂಡ್ರೆ ಸ್ವಲ್ಪ ನೀರೆಲ್ಲ ನೀರು ಕುಡ್ದಂಗೆ ಆಗುತ್ತಲ್ಲ ಅಂದ್ಕೊಂಡು ಈ ಥರ ಮಾಡಿಟ್ಕೊಂಡೆ. ಸರಿ, ಕೆಲಸ ಮಾಡೋಣ ಅಂತ ಕುತ್ಕೊಂಡೆ. ನಾನು ಡಿಸ್ಪ್ಲೇಗೆ ಬಂದು ವಾಲ್ಪೇಪರು ನಾನು ನಮ್ಮ ಮನೆಯವ್ರದ್ದು ನನ್ನ ಮಗಳದ್ದು ಹಾಕ್ಕೊಂಡಿದ್ದೆ. ನಮ್ಮ ಮನೆಯವರು ಚೇಂಜ್ ಮಾಡಿಬಿಟ್ಟಿದ್ದಾರೆ, ನನ್ನ ಮಗಳದ್ದು ಮಾತ್ರ ಹಾಕಿದ್ದಾರೆ. ನಾನು ಕಂಪ್ಯೂಟರ್ ಓಪನ್ ಮಾಡಿದ ತಕ್ಷಣ ಫಸ್ಟು ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀನಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ಟು ಆ್ಯಕ್ಟಿವಿಟೀಸ್ ನೋಡ್ತೀನಿ, ಯಾವ್ದ್ಯಾವ್ದು ಎಷ್ಟೆಷ್ಟು ವ್ಯೂಸ್ ಆಗಿದೆ, ಎಷ್ಟು ಲೈಕ್ ಆಗಿದೆ ಅಂದ್ಬಿಟ್ಟು. ಏನೋ ಒಂಥರ ಸಿಸ್ಟಮಲ್ಲಿ ನೋಡೋದಕ್ಕೆ ನನಗಿಷ್ಟ ಅಷ್ಟೇ, ಅದಕ್ಕಷ್ಟೇ ನಾನು ಸಿಸ್ಟಮ್ ಯೂಸ್ ಮಾಡೋದು. ಇನ್ನು ವೀಡಿಯೋಸ್ ಮಾಡೋದಕ್ಕೆ, ಅಪ್ಲೋಡ್ ಮಾಡೋದಕ್ಕೆ ನಾನೇನು ಸಿಸ್ಟಮ್ನ ಯೂಸ್ ಮಾಡಲ್ಲ. ಒಂದ್ಸಲ ಚೆಕ್ ಮಾಡಿಕೊಂಡು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಓ ಟಿ ಪಿ ತೊಗೊಳಕ್ಕಂತ ಕುತ್ಕೊಂಡಿದ್ದು, ಬಟ್ ಏನೋ ಸರ್ವರು ನಾಲ್ಕೈದು ದಿನದಿಂದ ಸರಿಯಾಗಿ ವರ್ಕ್ ಆಗ್ತಾಯಿಲ್ಲ. ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಚೆನ್ನಾಗಿ ವರ್ಕ್ ಆಗುತ್ತೆ, ಮತ್ತು ಸಂಜೆ ಆರು ಗಂಟೆ ಮೇಲೆ ವರ್ಕ್ ಆಗುತ್ತೆ. ನಾನು ಎರಡರಿಂದ ಮೂರು ಸಲ ನಮ್ಮನೆಯವ್ರದ್ದು ನಂಬರ್ಗೆ ಒ ಟಿ ಪಿ ಹಾಕ್ಕೊಂಡಿದ್ದಾರೆ. ಸೊ ಅವ್ರ ಹತ್ರ ಒ ಟಿ ಪಿ ತೊಗೊಂಡೆ, ಬಟ್ ಅದು ಒಂದು ಕಸ್ಟಮರ್ದು ಡಾಟಾ ಎಲ್ಲ ಎಂಟ್ರಿ ಮಾಡಿದ ತಕ್ಷಣ ಲಾಗೌಟ್ ಆಗ್ತಾಯಿತ್ತು. ಮತ್ತು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಈ ಥರ ಆಗ್ತಾಯಿದೆ ಏನು ಮಾಡಲಿ ಅಂದಿದ್ದಕ್ಕೆ, ಸರಿ ಬಿಡು ಸಂಜೆ ಆರು ಗಂಟೆ ಮೇಲೆ ವರ್ಕ್ ಆಗುತ್ತೆ ಅಂದರು. ಸರಿ, ಮತ್ತೆ ನೀವು ಅಲ್ಲೇ ವರ್ಕ್ ಮಾಡ್ತಾ ಇರ್ತೀರಲ್ಲ, ಏನಾದರೂ ವರ್ಕ್ ಆದರೆ ನನಗೆ ಫೋನ್ ಮಾಡಿ ಹೇಳಿ, ನಾನು ಮತ್ತೆ ವರ್ಕ್ ಮಾಡ್ತೀನಿ, ಇಲ್ಲಾಂದರೆ ಸಂಜೆ ಆರು ಗಂಟೆ ಮೇಲೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸಿಸ್ಟಮ್ ಮುಂದೆಯಿಂದ ಎದ್ದು ನನ್ನ ಗಿಡಗಳನ್ನ ಅಬ್ಸರ್ವ್ ಮಾಡೋಕ್ಕೆ ಬಂದೆ. ಇನ್ನು ಈ ಗಿಡಗಳಿಗೆ ಪಾಟು ದೊಡ್ಡದು ಹಾಕಬೇಕು, ಗಿಡಗಳು ಚೆನ್ನಾಗಿ ಬರ್ತಾಯಿದೆ, ಪಾಟ್ ಚಿಕ್ಕದಿದೆ. ಆ ಪಾಟ್ಗೆ ಈ ಪಾಟ್ಗೆ ಟೋಟಲ್ ನಾಲ್ಕು ಪಾಟ್ ಬೇಕು ದೊಡ್ಡದು. ಸರಿ, ಪಾಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಥಿಂಕ್ ಮಾಡಿಕೊಂಡು ಮೆಟ್ರೋಗೆ ಹೋದಾಗ ತೊಗೊಂಡ್ರೆ ಆಯಿತು ಅಂತ. ಇನ್ನು ರೂಮ್ ಒಳಗಡೆ ಬಂದೆ, ಬಟ್ಟೆ ಎಲ್ಲ ಎತ್ತಿಟ್ಟಿದ್ದೆ, ಮಡಚಿಡಬೇಕು. ಇನ್ನು ನಾನು ಸ್ವಲ್ಪ ಓಲ್ಡ್ ಸಾಂಗ್ಸ್ನ ಕೇಳ್ತೀನಿ, ಸಾಂಗ್ಸ್ ಹಾಕ್ಕೊಂಡು ಸ್ವಲ್ಪ ನೀರು ಇಟ್ಕೊಂಡಿದ್ದೆ ಕುಡಿಯೋದಕ್ಕೆ ಅಂದ್ಬಿಟ್ಟು. ಇನ್ನು ಈ ಕಡೆ ಬಂದು ರೂಮು ಮಿರರ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಬೀರು ಅಲ್ಲಿರೋದಕ್ಕೆ ಓಡಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ ಅಲ್ಲಿ. ತುಂಬ ಸಲ ನಮ್ಮನೆಯವರು ಕಾಲ್ಗೆಟ್ಕೊತಾರೆ, ನಾನು ಕಾಲ್ಗೆಟ್ಕೊತಾ ಇದ್ದೀನಿ. ಅದನ್ನ ಇಡೋದಕ್ಕೆ ಜಾಗ ಇಲ್ಲ.
ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ನಾನು ಮಿರರ್ ಹತ್ರ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಮಿರರು ಈ ಥರ ಇಟ್ಕೊಂಡ್ರೆ ಗಾಳಿ ಬೆಳಕು ಚೆನ್ನಾಗಿರುತ್ತೆ. ಬಟ್ ಹಿಂಗಿಟ್ರೆ ನೋಡಿ ಅಲ್ಲಿ ಕಬೋರ್ಡ್ದು ಡೋರ್ ತೆಗಿಯೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಅಲ್ಲಿ ಒಳಗಡೆ ಒಂದು ಡ್ರಾ ಇದೆ, ಆ ಡ್ರಾದಲ್ಲಿ ಏನು ಯೂಸ್ ಮಾಡ್ದಲೇ ಇರೋ ಅಂಥ ಐಟಮ್ನ ಇಟ್ಬಿಟ್ಟು ಈ ಕಡೆ ಡ್ರಾ ಯೂಸ್ ಮಾಡ್ಕೊಬೋದು. ಇದು ಡ್ರಾನ ನಮ್ಮ ಮನೆಯವ್ರಿಗೆ ಬಿಟ್ಬಿಟ್ಟು ಆ ಕಡೆಗೆ ಬೆಳ್ಳಿ ದೀಪ ಮತ್ತು ಬೆಳ್ಳಿ ಐಟಮ್ ಇತ್ತು, ಅದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ನಾನು ಬೆಳ್ಳಿ ಐಟಮ್ ಏನು ಯೂಸ್ ಮಾಡ್ತಾಯಿಲ್ಲ, ಹಂಗಾಗಿ ಅದರೊಳಗಡೆ ಎತ್ತಿಟ್ಟಿದ್ದೀನಿ. ಸರಿ, ರೂಮೆಲ್ಲ ಎಷ್ಟು ಕ್ಲೀನ್ ಮಾಡಿಕೊಂಡೆ. ಇನ್ನು ಇದು ಕೃಷ್ಣಂದು ಫೋಟೋ, ನನ್ನ ಮಗಳದು ನೋಡಿ, ಇದು ಫೈವ್ ಮಂತ್ಸ್ ಇದ್ದಾಗ ತೆಗ್ಸಿರೋ ಫೋಟೋ. ಬುಡ್ರಿ ಅಂತ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಅವಳಿಗೆ ಹೆಸ್ರಿಟ್ಟಿದ್ರು, ಬುಡ್ರಿ ಬುಡ್ರಿ ಆ ಥರನೇ ಇದ್ಲು ಅವಳು. ಇನ್ನು ನನಗೆ ರಾಧಾಕೃಷ್ಣದು ಫೋಟೋ ಅಂದರೆ ತುಂಬಾ ಇಷ್ಟ. ನಾನು ಆಲ್ಮೋಸ್ಟ್ ಯಾವಾಗಲೂ ಓಲ್ಡ್ ಸಾಂಗ್ಸೇ ಕೇಳೋದು. ನೋಡಿ ಈ ಥರ ಸಾಂಗ್ಸೇ ನಾನು ಕೇಳೋದು, ಹಳೆ ಸಾಂಗ್ಸ್ ಕೇಳೋದಕ್ಕೆ ತುಂಬಾ ಇಷ್ಟ ನನಗೆ. ಸರಿ, ಇದೆಲ್ಲ ಮಾಡಿಕೊಂಡು ಒಳಗಡೆ ಕ್ಲೀನೆಲ್ಲ ಮಾಡ್ಕೊಂಡಿದ್ದಾಯಿತು. ಸರಿ, ಆಚೆಗಡೆ ಬಂದೆ. ಆಚೆಗಡೆ ಬಂದರೆ ಈ ಗಿಡದಲ್ಲಿ ಹೂವುಗಳು ಚೆನ್ನಾಗಿ ಅರಳಿತ್ತು. ಸೊ ತೋರಿಸ್ಬೇಕು ನಿಮಗೆ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಬಿಸಿಲು ಬಂದಮೇಲೆ ಚೆನ್ನಾಗಿ ಅರಳುತ್ತೆ. ಸೊ ಗಿಡಗಳನ್ನೆಲ್ಲ ಹಾಗೆ ಅಬ್ಸರ್ವ್ ಮಾಡ್ಕೊಂಡಿದ್ದೆ. ಇದು ರುದ್ರಾಕ್ಷಿಕಾಯಿ ಹೂವು, ಅದೇ ಗಿಡ ಹುಟ್ಟಿರೋದು, ಚೆನ್ನಾಗಿ ಹುಟ್ಟಿದೆ. ಇನ್ನು ಗಣಕೆ ಹಣ್ಣು ಗಿಡ, ಗಣಕೆ ಹಣ್ಣು ನಮ್ಮ ಮನೆಯವ್ರಿಗೆ ನಾನು ಕುಯ್ಕೊಟ್ರೆ ತಿಂತಾರೆ, ಅವರು ತುಂಬಾ ಬ್ಯುಸಿ ಇರ್ತಾರೆ. ಸೊ ಏನು ನೋಡಿ ತಿನ್ನೋ ಅಷ್ಟು ಟೈಮೇ ಇರಲ್ಲ ಪಾಪ ಅವ್ರಿಗೆ. ಸರಿ, ನಾನು ಗಿಡಗಳನ್ನ ನೋಡಿಕೊಂಡು ನಾನೊಂದು ಸ್ವಲ್ಪ ಗಣಕೆ ಹಣ್ಣು ತಿನ್ಕೊಂಡು, ಇನ್ನು ಕೆಳಗಡೆ ನೆಲ್ಲಿಕಾಯಿ ಮರ ತುಂಬ ನೆಲ್ಲಿಕಾಯಿ ಬಿಟ್ಟಿದೆ ಸೈಟಲ್ಲಿ. ನೋಡಿ ನೋಡಿ ಫೀಲ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ರೆಸಿಪಿ ಅಂತೂ ಏನು ಮಾಡಲೇ ಇಲ್ಲ ನಾನು, ಹಾಗೆ ಸುಮ್ಮನೆ ವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೆಲ್ಲಿಕಾಯಿಗಳು ಬಿಟ್ಟಿದೆ. ಅದು ಅಷ್ಟು ಕಾಣಿಸ್ತಾ ಇರೋದು ಹಳೇದು, ಮತ್ತು ಇವಾಗ ಹೊಸ್ದಾಗಿ ಈಚುಗಳಾಗಿದೆ, ಅದ್ರ ಜೊತೆನೇ ಕಾಣಿಸ್ತಾ ಇದೆ ನೋಡಿ, ತುಂಬ ಬಿಟ್ಟಿದೆ. ಅಲ್ಲಿದ್ದವ್ರಿಗೆ ಕಡಲೆ ಇರಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿರಲ್ಲ ಅಂತಾರಲ್ಲ, ಆ ಥರ. ನಮ್ಮ ಮನೇಲಿ ನೆಲ್ಲಿಕಾಯಿ ಇದೆ, ಬಟ್ ನಮ್ಗೆ ಯಾರಿಗೂ ತಿನ್ನೋ ಮನಸ್ಸೇ ಇಲ್ಲ. ನಮ್ಮ ಮನೆಯವರು ತಿಂತಾರೆ ಆವಾಗವಾಗ ಕಿತ್ಕೊಂಡು. ಇನ್ನು ಈ ಕಡೆ ಸಂಪಿಗೆ ಮರ, ಇನ್ನು ಹೂಗಳೆಲ್ಲ ಅರಳಿದ್ದಾಯಿತು, ಇನ್ನೊಂದು ಸ್ವಲ್ಪ ದಿನ ಅರಳುತ್ತೆ ಅಷ್ಟೇ. ಕೆಳಗಡೆ ಕೊಂಬೆಗಳೆಲ್ಲ ಇದ್ದಿದ್ದು ನಮ್ಗೆ ಸಿಗ್ತಾ ಇಲ್ಲ ಹೂವುಗಳು, ಇದ್ದರೂ ಯೂಸ್ ಮಾಡೋಕ್ಕಾಗ್ತಾಯಿಲ್ಲ, ಅದೇ ಬೇಜಾರು. ಕೆಳಗಡೆ ಎರಡು ನಾಯಿಗಳು ಮಲ್ಕೊಂಡಿತ್ತು. ನಮ್ಮ ವೈಟಿ ಯಾವಾಗಲೂ ಇಲ್ಲೇ ಇರ್ತಾನೆ, ಮನೆ ಸುತ್ತಾನೆ, ಅವ್ನು ಎಲ್ಲೂ ಹೋಗಲ್ಲ. ಇನ್ನು ಅಲ್ಲೊಂದು ಹೂವು ಅದು ಚೆನ್ನಾಗಿತ್ತು. ಸರಿ, ಗಿಡಗಳನ್ನ ಒಳಗಡೆ ಎತ್ತಿಡೋಣ ಅಂತ ಎತ್ತಿಟ್ಟೆ. ಜಾಸ್ತಿ ಬಿಸಿಲು ಗಾಳಿಗೆ ಬಗ್ಗು ಬಿಡುತ್ತೆ ಅಂದ್ಬಿಟ್ಟು ತೊಗೊಬಂದು ಇಟ್ಕೊಂಡೆ ಇದನ್ನು. ಪಾಟು ಚೇಂಜ್ ಮಾಡ್ಕೊಬೇಕು ಇನ್ನು. ಸರಿ, ಅದೆಲ್ಲ ಆದಮೇಲೆ ನನ್ನ ಮಗಳು ಸ್ಕೂಲ್ ಹತ್ರ ಹೋಗೋದಕ್ಕೆ ಟೈಮ್ ಆಯಿತು. ನಾಲ್ಕು ಗಂಟೆಗೆ ನಾನು ಹೊರಡ್ತೀನಿ ಸ್ಕೂಲ್ ಹತ್ರ ಹೋಗೋದಕ್ಕೆ. ಆ ನಾಯಿನ ನೋಡಿದ್ರೆ ಬೇಜಾರಾಗುತ್ತೆ ನನಗೆ. ಎಲ್ಲ ನಾಯಿಗಳಿಗೂ ನೋಡಿ ಕಣ್ಣ ಹತ್ರ ಈ ಥರ ರೋಗ ಬಂದುಬಿಟ್ಟಿದೆ, ಪಾಪಚಿ ಅಂತ ಅನಿಸ್ತು. ಸರಿ, ಇನ್ನು ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಸ್ವಲ್ಪ ವೆಜಿಟೇಬಲ್ಸ್ ಬೇಕಿತ್ತು, ಹಾಗೆ ರೋಡ್ ಸೈಡಲ್ಲೇ ತೊಗೊಂಬಂದೆ. ಆ ರಿಲಯನ್ಸಲ್ಲಿ ತೊಗೊಂಬರ್ತೀನಿ, ನನಗೇನಷ್ಟು ಫ್ರೆಶ್ ಅಂತ ಅನಿಸೋದೇ ಇಲ್ಲ. ಅಲ್ಲಿ ಫ್ರಿಜ್ಜಲ್ಲೆಲ್ಲ ಇಟ್ಟಿರ್ತಾರೆ ಅಲ್ವಾ, ಅಲ್ಲಿ ಮಾತ್ರ ಫ್ರೆಶ್ ಇರುತ್ತೆ. ಮನೆಗೆ ತಂದಿದ ತಕ್ಷಣ ಅದೇನೋ ಅಷ್ಟು ಸರಿ ಕಾಣಿಸಲ್ಲ. ಸರಿ, ನನ್ನ ಮಗಳಿಗೆ ಮೊಸರು ಸಾರಿಗೆ ಸೋರೆಕಾಯಿ ಅಂದರೆ ತುಂಬ ಇಷ್ಟ, ಬೀಟ್ರೋಟ್ ಪಲ್ಯ ಅಂದರೆ ತುಂಬ ಇಷ್ಟ. ಅವಳಿಗೆ ಏನು ಬೇಕು ಅದನ್ನು ತೊಗೊಂಡೆ. ಆಲೂಗಡ್ಡೆಯಲ್ಲಿ ಬರೀ ಮಣ್ಣೇ ಇತ್ತು, ಸೊ ಬೇಡ ಅಂದ್ಬಿಟ್ಟು ಸುಮ್ಮನೆ ಅದೇ. ಈರುಳ್ಳಿ ಜೆಪ್ಟೋದಲ್ಲಿ ಚೆನ್ನಾಗೇ ಬರೋಲ್ಲ. ಈರುಳ್ಳಿ ಟೊಮೆಟೊ ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿ ತೊಗೊಳ್ತಾ ಇದ್ದಿದ್ದು ನಾನು, ತುಂಬ ಕರಗಿ ಕರಗಿ ಹೋಗ್ತಾಯಿತ್ತು. ಸೊ ಅದಕ್ಕೆ ಅಲ್ಲೇ ಆರಿಸ್ಕೊಂಡು ತೊಗೊಂಡೆ. ಇನ್ನು ಸೌತೆಕಾಯಿ ಚೆನ್ನಾಗಿತ್ತು ಎಳೆದು ಅಂದ್ಬಿಟ್ಟು ಒಂದು ನಾಲ್ಕು ತೊಗೊಂಡೆ. ಇದಿಷ್ಟನ್ನು ನಾನು ವೆಯ್ಟ್ ಮಾಡಿಸ್ಕೊಂಡೆ, ಇದಿಷ್ಟು ತೊಗೊಂಡಿರೋದು. ಇದಿಷ್ಟಕ್ಕೆ ಟೋಟಲ್ ಇನ್ನೂರ ಮೂವತ್ತು ರೂಪಾಯಿ ಆಗೋಯಿತು. ಸರಿ, ಸೂರ್ಯಂಗೊಂದು ನಮಸ್ಕಾರ ಹೊಡೆದು ಮನೆಗೆ ಹೊರಡೋಣ ಅಂತ ಬಂದ್ವಿ. ತುಂಬ ದಿನ ಆದಮೇಲೆ ನನ್ನ ಮಗಳು ಪಪ್ಸ್ ತೊಗೊಂಡ್ಲು. ಸರಿ, ನನಗೂ ಒಂದು ತೊಗೋ ಅಂತ ಹೇಳಿದೆ. ನಾನು ಪಪ್ಸ್ನ ತಿಂದು ಏನಿಲ್ಲ ಅಂದರೂ ಏಳರಿಂದ ಎಂಟು ವರ್ಷ ಆಗೋಗಿತ್ತು. ಸರಿ, ಒಂದು ಗ್ಲಾಸ್ ಟೀ ಮಾಡಿಕೊಂಡು ನನಗೆ ಈ ಥರ ಗಿಡಗಳ ಹತ್ರನೇ ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ. ನಾನು ನಮ್ಮ ಮನೆಯವ್ರ ಹತ್ರ, ನನ್ನ ಮಗಳ ಹತ್ರಗಿಂತ ಜಾಸ್ತಿ ಗಿಡಗಳ ಹತ್ರನೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಏನೋ ನನ್ನ ನಾನು ಅವ್ರ ಜೊತೆನೇ ಮಾತಾಡಿಕೊಂಡು ಅವ್ರು ನೋಡಿಕೊಂಡು ನನ್ನ ಅರ್ಧ ಖುಷಿ ದುಃಖನ ಅವ್ರ ಜೊತೆನೇ ಹಂಚ್ಕೊತೀನಿ. ಇನ್ನು ಈ ವ್ಯೂಸ್ ಅಂತೂ ನಂಗೆ ತುಂಬಾ ಇಷ್ಟ. ಸರಿ, ಟೀ ಕುಡ್ದೆಲ್ಲ ಆದಮೇಲೆ ಬಟ್ಟೆಗಳೆಲ್ಲ ಇತ್ತಲ್ವ, ಮಡ್ಚಿಟ್ಕೊಂಡೆ. ಎಲ್ಲಾರ್ದು ಸಪ್ರೇಟ್ ಸಪ್ರೇಟಾಗಿ ಮಡ್ಚಿಟ್ಟೆ. ನಮ್ಮ ಮನೆಯವ್ರದ್ದು, ನಂದು, ನನ್ನ ಮಗಳದ್ದು ಎಲ್ಲ. ನಾನು ನಮ್ಮ ಮನೆಯವ್ರದ್ದು ಮೇಲ್ಗಡೆ ಸ್ಟೆಪ್ದಷ್ಟೇ ಅವ್ರದ್ದು ಬಟ್ಟೆಗಳು, ಅವ್ರು ಜಾಸ್ತಿ ಬಟ್ಟೆ. ನಂದು ಎರಡು ಬೀರು ತುಂಬ ನಂದೇನೇ ಇದೆ. ಶರ್ಟ್ಗಳು ಹಿಂಗೆ ಎತ್ಕೊತಾರಲ್ವ, ಕೆಳಗೆ ಆ ಕಡೆ ಈ ಕಡೆ ಆಗಿಬಿಟ್ಟಿರತ್ತೆ. ನೋಡಿಕೊಂಡು ಕ್ಲೀನಾಗಿ ನಾನು ಫೋಲ್ಡ್ ಮಾಡಿ ಇಟ್ಟಿರ್ತೀನಿ. ಇನ್ನು ಕೆಳಗಡೆ ಇರೋ ಬಟ್ಟೆಗಳು ನಂದೇ, ನಾ ಅದರಲ್ಲಿ ಟಾಪ್ಸು ಪ್ಯಾಂಟ್ಸು ಎಲ್ಲ ಸಪ್ರೇಟ್ ಆ ಥರ ಜೋಡಿಸ್ಕೊಳ್ತೀನಿ. ನಂದು ಒಂದೇ ಕಬೋರ್ಡ್ ಈ ಥರ ಹಿಂಗೆ ತೆಗಿಯೋಕ್ಕಾಗೋದು, ಆ ಕಡೆ ಕಬೋರ್ಡ್ ತೆಗಿಯೋಕ್ಕಾಗಲ್ಲ. ಇನ್ನು ಇದು ಇದು ಬಂದುಬಿಟ್ಟು ನಾನು ಇಷ್ಟು ತೊಗೊಂಬಂದಿದ್ದ ತರಕಾರಿಗಳು. ವಾರಕ್ಕೊಂದ್ಸಲ ನೋಡಿ ಫ್ರೆಶ್ಶಾಗೆ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಜಾಸ್ತಿ ಏನೂ ತೊಗೊಂಬಂದಿಲ್ಲ. ಟೊಮೆಟೊ ಚೆನ್ನಾಗಿರಲಿಲ್ಲ ಅಲ್ಲಿ ಅನಿಸ್ತು, ಅದಕ್ಕೆ ತೊಗೊಂಡ್ಲಿಲ್ಲ ನಾನು. ಸರಿ, ಸಂಜೆ ಊಟಕ್ಕೆ ಬೀಟ್ರೋಟ್ ಪಲ್ಯ, ಖಾರ ಚಟ್ನಿ, ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬೀಟ್ರೋಟ್ ಪಲ್ಯನ ಸಿಂಪಲ್ಲಾಗಿ ಹತ್ತು ನಿಮಿಷಕ್ಕೆ ಮಾಡ್ಬೋದು. ಹೆಂಗೆ ಮಾಡೋದು ಅಂದ್ಬಿಟ್ಟು ನಾನು ಹೇಳ್ಕೊಡ್ತೀನಿ ನೋಡಿ. ಅದು ಖಾರ ಚಟ್ನಿಗೆ ಬೀಟ್ರೋಟ್ಗೆ ಪಲ್ಯಕ್ಕೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿ ಆಯಿಲ್ ತಿನ್ನಲ್ಲ ಅಂದರೆ ಕಮ್ಮಿನೇ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಅದಾದಮೇಲೆ ಮೆಣಸಿಕಾಯಿ ಮತ್ತು ಕಟ್ ಮಾಡಿರೋ ಈರುಳ್ಳಿ, ನಾನು ಒಂದರಿಂದ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಅದು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸಿಂಪಲ್ಲಾಗಿ ಏನು ಪುಡಿಗಳು ಹಾಕ್ತೀರ ಹಾಗೆ ಜಸ್ಟ್ ಒಗ್ಗರಣೆ ಹಾಕಿ ಮಾಡೋದು. ಈ ಥರ ನಮ್ಮ ಮನೆಯವ್ರಿಗೆ ಈ ಪಲ್ಯ ತುಂಬಾ ಇಷ್ಟ. ಹತ್ತು ನಿಮಿಷದಲ್ಲಿ ಆಗೋಗುತ್ತೆ ಈ ಪಲ್ಯ. ಜಸ್ಟ್ ಕುಕ್ಕರ್ ವಿಷಲ್ ಹೊಡೆದು ವಿಷಲ್ ಬಿಟ್ಟರೆ ಮುಗೀತು. ಈರುಳ್ಳಿ ಬ್ರೌನ್ ಕಲರ್ ಬಂದಮೇಲೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಬೀಟ್ರೋಟ್ನ ಹಾಕ್ಕೊತಾ ಇದ್ದೀನಿ. ಬೀಟ್ರೋಟ್ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಅದು ಟೇಸ್ಟು ಬೇರೆ ಥರನೇ ಇರುತ್ತೆ, ನಿಮಗೆ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ.
ಅಂದರೆ ನೈಟ್ ಟೈಮು ಜಾಸ್ತಿ ಮಸಾಲೆ ಐಟಮ್ ಯಾರೂ ತಿನ್ನಲ್ಲ ಅಲ್ವಾ, ಜೀರ್ಣ ಆಗಲ್ಲ ಅಂದ್ಬಿಟ್ಟು. ಸೊ ಈ ಥರ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣನೂ ಚೆನ್ನಾಗಾಗುತ್ತೆ. ನೀರು ಜಾಸ್ತಿ ಹಾಕ್ಕೊಂಬೇಡಿ, ಜಾಸ್ತಿ ಹಾಕ್ಕೊಂಡ್ರೆ ನೀರು ನೀರು ಥರ ಅನಿಸುತ್ತೆ. ಯಾಕಂದರೆ ಇದಕ್ಕೇನು ಪುಡಿಗಳು ಹಾಕ್ತಾಯಿಲ್ಲ ನಾನು, ಜಸ್ಟ್ ಒಗ್ಗರಣೆ ಮಾಡಿ ಬೇಯಿಸ್ತಾ ಇರೋದಷ್ಟೇ. ಹಾಗಾಗಿ ನೀರು ಕ್ವಾಂಟಿಟಿ ಕಡಿಮೆನೇ ಹಾಕ್ಕೊಳ್ಳಿ, ನೋಡಿ ಹಾಕ್ಕೊಬೇಕು. ಕಮ್ಮಿ ಅಂದರೆ ತೀರಾ ಕಮ್ಮಿನೂ ಹಾಕ್ಕೊಬಾರ್ದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಂದರಿಂದ ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಎರಡು ವಿಷಲ್ ಹೊಡೆಸ್ಕೊಳ್ಳಿ, ಬೀಟ್ರೋಟ್ ಅಲ್ವಾ, ಸ್ವಲ್ಪ ಏನಾಗಲ್ಲ, ಚೆನ್ನಾಗಿರುತ್ತೆ. ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗುತ್ತೆ. ವಿಷಲ್ ಬಿಟ್ಟ ಮೇಲೆ ನೋಡಿ ಪಲ್ಯ ಈ ಥರ ಬಂದಿದೆ. ನಾನು ನೀರು ಕ್ವಾಂಟಿಟಿ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ಹಿಂಗೆ ಇರಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ನೀರು ನೀರಾಗುತ್ತೆ. ಇನ್ನು ನಾನು ಖಾರ ಚಟ್ನಿ ರೆಸಿಪಿನ ನಾನು ಮಾಡಿರೋದು ವೀಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ ಮುಂಚೆನೇ. ಒಂದು ಆ ಥರ ಖಾರ ಚಟ್ನಿ ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಇದ್ರ ಮುಂದೆ ಯಾವ ಮೃಷ್ಟಾನ್ನ ಭೋಜನವೂ ಇಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಖಾರನ. ಈ ಚಳಿಗೆ ಖಾರ ಚಟ್ನಿ ಖಾರ ಖಾರವಾಗಿ ಸಖತ್ತಾಗಿರುತ್ತೆ. ನೆನಪಾಯಿತು, ನಮ್ಮ ಮನೆಯವ್ರಿಗೆ ಇದು ಖಾರ ಚಟ್ನಿ ತುಂಬಾ ಇಷ್ಟ, ಅದಕ್ಕೆ ಅವ್ರನ್ನ ನೆನೆಸ್ಕೊಂಡು ಮಾಡಿದೆ. ಅವರಿಗೆ ಬೀಟ್ರೋಟ್ ಪಲ್ಯನೂ ಇಷ್ಟ, ಖಾರ ಚಟ್ನಿನೂ ಇಷ್ಟ. ಇನ್ನು ಇದು ಖಾರ ಚಟ್ನಿ ಒಂದು ವಾರ ಇಟ್ಕೊಂಡ್ರೂ ಏನೂ ಆಗಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಬೋರ್ ಆದಾಗೆಲ್ಲ, ಬಾಯಿ ಕೆಟ್ಟೋಗಿದೆ ಅಂದಾಗೆಲ್ಲ ಇದನ್ನು ಕಲಿಸ್ಕೊಂಡು ತಿಂತಾ ಇರ್ಬೋದು. ಕೊನೆಗೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಂಡ್ರೆ ಪಲ್ಯ ಖಾರ ಚಟ್ನಿ ಟೇಸ್ಟು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಸರಿ, ಇದೆಲ್ಲ ಮಾಡಿದ್ದಾಯಿತು. ನಮ್ಮನೆಯವರು ಬಂದರು. ನೈಟ್ ಊಟಕ್ಕೆ ನಾನು ಇಷ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದೇ ನನ್ನ ನೈಟ್ ಊಟ. ನನಗೆ ನಮ್ಮನೆಯವ್ರಿಗೆ ಸೇಮ್ ಇದೇ ಥರ ಹಾಕ್ಕೊಂಡ್ವಿ. ಲೈಟ್ ವೆಯ್ಟಾಗೆ ತಿನ್ನೋದು ನೈಟ್ ಊಟನ. ನಾನು ಎರಡು ಚಪಾತಿ, ಒಂದೆರಡು ಅನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಮೊಸರು, ಬೀಟ್ರೋಟ್ ಪಲ್ಯ, ಸೌತೆಕಾಯಿ, ಖಾರ ಚಟ್ನಿ, ಸ್ವಲ್ಪ ಕಾಳು ಸಾಂಬಾರಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಇಬ್ಬರು ಮು ಊಟ ಮುಗಿಸ್ಕೊಂಡು ಸರಿ ಆಚೆಗಡೆ ಬಂದು ಒಂದು ಅರ್ಧ ಗಂಟೆ ಮಾತಾಡ್ಕೊಂಡು ನಿಂತ್ಕೊತೀವಿ ನಾನು ನಮ್ಮ ಮನೆಯವರು. ನಮ್ಮದು ನೈಟ್ ಎಂಡ್ ಆಗೋದು ಅದೇ ಥರನೇ. ಸ್ವಲ್ಪ ನಾಯಿಗಳಿತ್ತು, ಸ್ವಲ್ಪ ಸ್ವೀಟ್ಸ್ ಇತ್ತು, ಹಾಕಿಬಿಟ್ಟು ನಾಯಿಗಳನ್ನ ಮಾತಾಡಿಸ್ಕೊಂಡು ನಿಂತಿದ್ವಿ. ನಮ್ಮ ಮನೆಯವ್ರಿಗೆ ನಾಯಿಗಳಂದರೆ ತುಂಬಾ ಇಷ್ಟ, ಅದ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ, ಮಾತಾಡಿಕೊಂಡು ನಿಂತ್ಕೊಂಡಿದ್ವಿ. ಇದು ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನಾನು ಮಾಡ್ತಿರೋ ವಿಡಿಯೋ ಯಾವ ರೀತಿ ಬರ್ತಾ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಇಷ್ಟೇ ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಕಷ್ಟಪಟ್ಟು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋ ಬಗ್ಗೆನೂ ನಿಮ್ಮ ಕಮೆಂಟ್ ಬರಲಿ, ಅಂದರೆ ಸರಿ ಮಾಡ್ತಾಯಿದ್ದೀನೋ ತಪ್ಪು ಮಾಡ್ತಾಯಿದ್ದೀನೋ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ till then take care, bye, good night, sweet dreams, take.